ಕನ್ನಡ ತಾಯಿ ನಮಗೆ ಜೀವನ ಕೊಟ್ಟರೆ ಅಂಬರೀಷ್ ಅಣ್ಣ ನಮಗೆ ಮನೆ ಕೊಟ್ಟವ್ರೆ.
ಕನ್ನಡದವರು ಮರಾಠಿಯವರು ಜಗಳ ಮಾಡ್ತೈತಿ ಅವ್ರವ್ರು ಅವ್ರು ಜಗಳ ಮಾಡಬಾರ್ದಂತ ನಾವಿಬ್ರು ಒಂದಾಗಿರೋದು ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ನಾವು ಕನ್ನಡ ಅಭಿಮಾನಿ ಶಂಕರ್ ಅಂದ್ಬಿಟ್ಟು, ಇವರು ನಮ್ಮ ಮಿಸ್ಸಸ್ಸು ಗೀತಾ ಅಂದ್ಬಿಟ್ಟು.
ಸೊ ಈಗ ಹೇಗಿದೆ ಈಗ ಸಮ್ಮೇಳನ ಈ ಸತಿ?
ಪರವಾಗಿಲ್ಲ, ಚೆನ್ನಾಗಿದೆ. ನಾರಾಯಣಗೌಡರ ಅಭಿಮಾನಿಗಳೆಲ್ಲ ಸೇರಿದ್ದಾರೆ, ಹಾಗಾಗಿ ಪರವಾಗಿಲ್ಲ. ನಾವು ಎಲ್ಲೇ ನಾರಾಯಣಗೌಡ್ರ ಫಂಕ್ಷನ್ ನಡೆದ್ರು ಹೋಯ್ತೀವಿ. ನಮ್ಮ ಕನ್ನಡ ಅಭಿಮಾನಿಗಳು ಎಲ್ಲೆಲ್ಲಿ ಸೇರ್ತಾರೋ, ಎಲ್ಲೆಲ್ಲಿ ಮೀಟಿಂಗ್ಗಳು ಮಾಡ್ತಾರೋ ಅಲ್ಲೆಲ್ಲ ಹೋಗಿ ನಾವು ಕರ್ನಾಟಕನ ಪ್ರಚಾರ ಮಾಡ್ತೀವಿ. ಕನ್ನಡ ಬಾವುಟ, ಶಾಲು, ಟೊಪ್ಪಿ, ಬ್ಯಾಡ್ಜ್ಗಳು ಈ ಥರ ಎಲ್ಲ ಮಾರಾಟ ಮಾಡ್ತೀವಿ. ಮತ್ತು ನಮಗೆ ಗೌರ್ಮೆಂಟಿಂದನೇ ಮನೆ ಕೊಟ್ಟವ್ರು ಅಂಬರೀಷ್ ಅವರು. ಈ ಥರ ಕರ್ನಾಟಕ ಪ್ರಚಾರ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಏನು ಬೇಕು ಅಂತ ಕೇಳಿದ್ರು. ನಮ್ಗೊಂದು ಮನೆ ಬೇಕು ಸರ್ ಇರೋದಕ್ಕೆ ಅಂತ ಹೇಳಿದ್ದಕ್ಕೆ ಅವರು ವಸತಿ ಸಚಿವರಾಗಿದ್ದಾಗ ವಿಧಾನಸೌಧಗೆ ಹೋಗಿದ್ವಿ, ಅಲ್ಲೇ ಕೊಟ್ಟರು ಮನೆ, ಸೈನು ಸೀಲ್ ಹಾಕಿ ಬರ್ಕೊಟ್ರು ಅವರು. ಇವಾಗ ಅದೇ ಮನೇಲಿ ಇದ್ದೀವಿ. ಮಾಗಡಿ ರೋಡ್ ತಾವರೆಕೆರೆಯಲ್ಲಿ ಮನೆ ಕೊಟ್ಟಿದ್ದಾರೆ, ಅಲ್ಲೇ ಇದ್ದೀವಿ ಸರ್.
ಸೊ ಇದನ್ನೆಲ್ಲ ನೀವೇ ಮಾಡ್ತೀರಾ ಇಲ್ಲ ತಗೊಂಬರ್ತೀರಾ?
ಹಾಂ, ಕೆಲವೊಂದು ರೆಡಿಮೇಡ್ ಸಿಗ್ತವೆ. ಇವೆಲ್ಲ ಮಿಷಿನಲ್ಲಿ ಹಾಕೋದು ರೆಡಿಮೇಟು. ಇವೆಲ್ಲ ಕೈಯಲ್ಲಿ ಎಣ್ದಿರೋದು, ನಾವೇ ಮನೇಲಿ ಕೈಯಲ್ಲಿ ಎಣಿತೀವಿ. ಮತ್ತು ನಾವೇ ಬಟ್ಟೆ ತಂದ್ಬಿಟ್ಟು ಸುಮ್ನಹಳ್ಳಿಯಲ್ಲಿ ಬೇರೆ ಸಂಸ್ಥೆ ಅಂತ ಹೇಳ್ಬಿಟ್ಟೈತೆ, ಫಾದರ್ಗಳು ಇದ್ದಾರಲ್ಲಿ, ಅವ್ರದ್ದು ಗಾರ್ಮೆಂಟ್ಸ್ ಇದೆ, ಅಲ್ಲೇ ಹೊಲ್ಸ್ಕೊತೀವಿ. ಅವರೇ ನಮಗೆ ಫಾದರು ಜಾರ್ಜ್ ಫಾದರ್ ಅಂತಿದ್ದಾರೆ, ಅವರೇ ನಮಗೆ ಕಾರ್, ಓಮಿನಿ ಕಾರ್ ಕೊಟ್ಟಿದ್ದಾರೆ ವ್ಯಾಪಾರ ಮಾಡೋಕ್ಕೆ. ಬಸ್.
ಇದೇ ಕಾರ?
ಇದೇ ಕರೆಕ್ಟ್.
ಹಾಂ, ಇದೇ Car sir.
So ಇದೇ ಕಾರಲ್ಲಿ ಎಲ್ಲಾ ಕಡೆ ಹೋಗ್ತೀರಾ?
ನಮ್ಗೂ
ಹಾಂ, ಎಲ್ಲ ಕಡೆ ಹೋಯ್ತೀವಿ. ಫಸ್ಟೆಲ್ಲ ಬಸ್ಸಲ್ಲಿ ತಗೊಂಡು ಹೋಗ್ಕೊಂಡು ಆ ಬಸ್ಸಲ್ಲಿ ಮೂಟೆಗಳೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಕಷ್ಟ ಆಯ್ತಾಯಿತ್ತು.
ಲಗೇಜ್ ಹಾಕೊಂಡು ಬಸ್ಸಲ್ಲಿ.
ಟ್ರೈನ್ಗಳೆಲ್ಲ ಹತ್ಸೋದು ಇಳಿಸೋದೆಲ್ಲ ಪ್ರಾಬ್ಲಮ್ ಆಯ್ತಾಯಿತ್ತು. ಸುಮ್ನಹಳ್ಳಿಲಿ ಜಾರ್ಜ್ ಫಾದರ್ ಅಂತ ಹೇಳ್ಬಿಟ್ಟಿದ್ದಾರೆ ಸುಮ್ನಹಳ್ಳಿ ಸಂಸ್ಥೆಯಲ್ಲಿ. ಅವ್ರಿಗೆ ಹೇಳಿದ್ದಕ್ಕೆ ಈ ಥರ ಕರ್ನಾಟಕ ಬಾವುಟ, ಶಾಲು, ಟೊಪ್ಪಿಗಳು ಪ್ರಚಾರ ಮಾಡ್ತೀವಿ, ಮಾರಾಟ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ವಿ. ಸರಿ ಅಂದ್ಬಿಟ್ಟು ನಮ್ಮದೇ ಓಮಿನಿ ಕಾರ್ ಐತೆ, ತಗೊಂಡೋಗಿ ನಿಮ್ಮ ಹೆಸ್ರಿಗೆ ಮಾಡ್ಕೊಳ್ಳಿ ಅಂತ ನಮ್ಮ ಹೆಸ್ರಿಗೆ ಮಾಡಿಕೊಂಡು ಅವರೇ ಫ್ರೀಯಾಗಿ ಕೊಟ್ಟಿದ್ದಾರೆ ಒಂದು ಓಮಿನಿ ಕಾರು. ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಸಮ್ಮೇಳನ ನಡೀಲಿ, ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಅಲ್ಲೆಲ್ಲ ಹೋಯ್ತೀವಿ, ಎಲ್ಲ ಕಡೆ ಪ್ರಚಾರ ಮಾಡ್ತೀವಿ ಸರ್. ಇದೇ ಓಮಿನಿ ಕಾರಲ್ಲೇ ಹೋಯ್ತಾ ಇದ್ದೀವಿ.
ಸೊ ಮಂಡ್ಯಲ್ಲಿ ನಡೀತಲ್ಲ, ಅವಾಗ್ಲೂ ಹೋಗಿದ್ರಾ?
ಅಲ್ಲಿನೂ ತುಂಬಾ ಚೆನ್ನಾಗಿ ನಡೀತು.
ಹಾಂ, ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋದ್ವಿ. ನಮ್ಮ ಕರ್ನಾಟಕದಲ್ಲಿ ನಾವು ಎಷ್ಟೋ ಸಮ್ಮೇಳನಕ್ಕೆ ಹೋದ್ವಿ, ಮಂಡ್ಯ ಥರ ಸಮ್ಮೇಳನ ಅಂತೂ ನಾವು ನೋಡೇ ಇಲ್ಲ. ಅಷ್ಟು ದೊಡ್ಡ ಸಮ್ಮೇಳನ ನಡೀತು. ವ್ಯಾಪಾರನೂ ಅದೇ ಥರ ಚೆನ್ನಾಗೇ ಆಯಿತು. ಏನು ಮಿಕ್ಕಿಲ್ಲ ನಮ್ಮದು, ಎಲ್ಲ ಖಾಲಿ ಮಾಡ್ಕೊಂಡು ಬಂದ್ವಿ ಅಲ್ಲಿಂದ.
ಸೊ ಏನೇನ್ ಮಾಡ್ತೀರಾ ನೀವು? ಏನೇನ್ ಪದ?
ನಮ್ಮದು ಶಾಲ್ಗಳು, ಟೊಪ್ಪಿಗಳು ಮತ್ತು ಬ್ಯಾಡ್ಜ್ಗಳು, ಬಾವುಟ ದೊಡ್ಡದು ಚಿಕ್ಕದು 50 ರೂಪಾಯಿಂದ 1000 ರೂಪಾಯಿವರೆಗೂ ಇರ್ತವೆ ನಮ್ಮದು ಬಾವುಟಗಳು.
ಬಾವುಟ
ಈ ಥರ ಎಲ್ಲ ಮಾಡ್ತೀವಿ.
ಟೊಪ್ಪಿ ಇದೆಯಾ ಇಲ್ಲಿ?
ಕೈಗೆ
ಇವಾಗ ಟೊಪ್ಪಿಗಳಿಲ್ಲ, ಎಲ್ಲ
ಹಾಕೊಳ್ಳೋದು ಲಬ್ಬರ್ ಬ್ಯಾಂಡು,
ಸಮ್ಮೇಳನದಲ್ಲೇ ಖಾಲಿ ಆಗೋಯ್ತು.
ಕೈಗೆ ಹಾಕೋದು ಲಬ್ಬರ್ ಬ್ಯಾಂಡು.
ಈ ಥರ ಎಲ್ಲ ಕರ್ನಾಟಕ ಸಾಮಗ್ರಿಗಳು ಏನೇನಿದಾವೋ ಅವೆಲ್ಲ ಪ್ರಚಾರ ಮಾಡ್ತೀವಿ, ಮಾರಾಟ ಮಾಡ್ತೀವಿ, ಎಲ್ಲ ಕಡೆ ಹೋಯ್ತೀವಿ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಒಂದು 25 ವರ್ಷದಿಂದ ಇದು ಕನ್ನಡ ಸಾಮಗ್ರಿಗಳನ್ನು ಮಾರಾಟ ಮಾಡಿಕೊಂಡು ಪ್ರಚಾರ ಮಾಡಿಕೊಂಡು ಇದೇ ಥರನೇ ಜೀವನ ನಡೆಸ್ತಾ ಇದ್ದೀವಿ. ಕನ್ನಡ ತಾಯಿ ನಮಗೆ ಜೀವನ ಕೊಟ್ಟರೆ ಅಂಬರೀಷ್ ಅಣ್ಣ ನಮಗೆ ಮನೆ ಕೊಟ್ಟವ್ರು.
ಸ್ಟಾರ್ಟಿಂಗ್ಗೆ ಜಾರ್ಜ್ ಫಾದರ್ ಹತ್ರ ಬಂದ್ವಿ. ಇರಕ್ ಮನೆ ಇರಲಿಲ್ಲ, ಬಾಡಿಗೆ ಕಟ್ಟಕ್ಕಂತ ತುಂಬಾ ಕಷ್ಟ ಆಗೋಗಿತ್ತು. ಯಾರೋ ನಮ್ಗೆ ಹೇಳಿದ್ರು, ಫಾದರ್ ಈ ಥರ ಹೆಲ್ಪ್ ಮಾಡ್ತೈತೆ ಬಡವ್ರಿಗಂತ ಹೇಳಿದ್ರು. ಸ್ಟಾರ್ಟಿಂಗು ಇದು ವ್ಯಾಪಾರ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು ಜೀವನ ಮಾಡೋಕೆ ತುಂಬಾ ಕಷ್ಟ ಇತ್ತು. ಆಮೇಲೆ ಫಾದರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ಕೆ ಅಲ್ಲಿ ಸಣ್ಣ ಸಣ್ಣ ಮನೆ ಕೊಟ್ಟರು ನಮಗೆ. ಅಲ್ಲಿ ಮಾಡಕ್ ಕೆಲಸನೂ ಕೊಟ್ಟರು. ಸೀಸನ್ ಇದ್ದಾಗ ಇದೆಲ್ಲ ಮಾಡ್ತಾ ಇದ್ವಿ. ಇನ್ನು ಸೀಸನ್ ಇಲ್ದ ಟೈಮ್ದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅಲ್ಲಿ ಫಾದರ್ ಮನೆ ಕೊಟ್ಟು ಉಟ್ಕೊಳಕ್ ಬಟ್ಟೆನೂ ಕೊಟ್ಟರು ನಮಗೆ. ತಿನ್ನಕ್ ಅನ್ನ ಇರ್ತಾ ಇರ್ಲಿಲ್ಲ ಒಂದು ಟೈಮಲ್ಲಿ. ಅವರೇ ನಮ್ಗೆ ಹೆಲ್ಪ್ ಮಾಡಿದ್ದು. ಇನ್ನು ಆಮೇಲೆ ನಮಗೆ ಕಾಲ್ನು ನಂದು ಸರಿ ಇಲ್ಲ ಅಂತ ಇನ್ನು ಮೂಟೆಗಳು ಎಲ್ಲ ಊರ್ ಊರ್ಗ್ ಹೋಗ್ಬೇಕಲ್ಲ ವ್ಯಾಪಾರ ಮಾಡಕ್ಕೆ, ಮತ್ತೆ ಮೂಟೆಗಳು ತಗೊಂಡು ಹೋಗಕ್ ಆಗಲ್ಲ ಅಂತ ಫಾದರ್ ಹತ್ರ ರಿಕ್ವೆಸ್ಟ್ ಮಾಡಿದ್ಕೆ ಆಮೇಲೆ ಓಮಿನಿ ಗಾಡಿ ಫಾದರೇ ಕೊಟ್ಟಿದ್ ನಮ್ಗೆ.
ಈ ಕೆಲಸ ಎಲ್ಲ ಕಲ್ತಿದ್ದೆ ಎಲ್ಲಿ ನೀವು?
ನಾವು ಅವರು ನಮ್ಮ ಯಜಮಾನು ಇದೇ ಇವಾಗ ಕರ್ನಾಟಕಕ್ಕೋಸ್ಕರ ಏನಾನ ಮಾಡ್ಬೇಕಂತ ಅವ್ರಿಗೂ ತುಂಬಾ ಆಸೆ ಇತ್ತು. ಏನ್ ಮಾಡೋಣ ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇತ್ತು. ಕರ್ನಾಟಕಕ್ಕೋಸ್ಕರ ಒಂದು ಹಳ್ಳಿ ಸೇವೆಯನ್ನ ಮಾಡ್ಬೇಕಲ್ಲ ಅಂತ ಆಮೇಲೆ ಕರ್ನಾಟಕ ಬಾವುಟ ಹಿಡ್ದು ಕರ್ನಾಟಕ ಪ್ರಚಾರ ಆದಂಗ ಆಗುತ್ತೆ, ನಮ್ಮ ಹೊಟ್ಟೆಪಾಡ್ನು ನಡೀತವೆ ಸರ್.
ಸೊ ನೀವೇ ನಿಮ್ಮ ಧರ್ಮನ, ನೀವು ಕ್ರಿಶ್ಚಿಯನ್ರ ಹಿಂದೂಗಳ?
ಇಲ್ಲ, ನಾನ್ ಮರಾಠಿಸು, ನಮ್ಮ ಯಜಮಾನು ಹಿಂದೂ.
ಹಿಂದೂ ಹಿಂದೂ.
ನಾವು ಇವಾಗ
ಹಿಂದೂಗಳಾಗಿದ್ರೇನು ಅವರು ಫಾದರ್ಗಳು ಹೆಲ್ಪ್ ಮಾಡಿದ್ರ?
ಹಾಂ, ಹೆಲ್ಪ್ ಮಾಡಿದ್ರು.
ಸರ್, ಯಾಕಂದ್ರೆ ಇವಾಗ ನಮ್ ಕನ್ನಡದವರು ಮರಾಠಿಯವರು ಜಗಳ ಮಾಡ್ತೈತಿ ಅವ್ರವ್ರು ಅವ್ರ ಜಗಳ ಮಾಡಬಾರ್ದಂತ ನಾವಿಬ್ರು ಒಂದಾಗಿರೋದು ಸರ್. ಹಂಗಾಗಿ ನಾವ್ ಎಲ್ಲಾರು.
ಸೊ ನಿಮ್ಮೂರು ಯಾವುದು?
ನಮ್ಮೂರು ಗುಲ್ಬರ್ಗ.
ಸೊ ಆದ್ರೆ ನಿಮ್ಮ ಮೂಲತಃ ಮರಾಠಿ ಅವರು.
ಹಾ, ಮರಾಠಿ.
ಓಕೆ, ಆದ್ರೂ ಕನ್ನಡ ಕಲ್ತ್ಕೊಂಡ್ರಾ?
ಹಾ, ಕಲ್ತ್ಕೊಂಡ್ವಿ ಸರ್, ಕಲ್ತ್ಕೊಂಡ್ವಿ.
ಸರಿ. ಸೊ ನಿಮ್ಮ ಫೋನ್ ನಂಬರ್ ಸಿಗುತ್ತಾ?
ಹಾಂ, ಫೋನ್ ನಂಬರ್ ಇದೆ, 6361434886.
ಹೇಳಿ. ನಿಮ್ಮ ಹೆಸರು ಇನ್ನೊಂದ್ಸತಿ?
ಶಂಕರ್, ಕನ್ನಡ ಅಭಿಮಾನಿ ಶಂಕರ್ ಅಂದ್ಬಿಟ್ಟು.
ಊರು?
ಊರು ಮಾಗಡಿ ರೋಡ್, ತಾವರೆಕೆರೆ. ನಮ್ದು ಸ್ವಂತವ್ರು ಬಂದು KR Puram tin factory ಹತ್ರ ಎ ನಾರಾಯಣಪುರ ಅಂತ ಹೇಳ್ಬಿಟ್ಟು. ನಮ್ಗೆ ಅಂಬರೀಷ್ ಅವ್ರು ಇಲ್ಲಿ ಮನೆ ಕೊಟ್ಟಿರೋದ್ರಿಂದ ಹಂಗಾಗಿ ಈ ಮನೆಯಲ್ಲೇ ವಾಸ ಇದ್ದೀವಿ ನಾವು.
ಓಕೆ,
ಇಂಡಿವಿಜುವಲ್ ಮನೆ, ಸಿಂಗಲ್ ಮನೆ ಕೊಟ್ಟವ್ರೆ. ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ.